Hi, hello friends, ನಮಸ್ಕಾರ ಎಲ್ಲರಿಗೂ. Welcome back to the channel. ನೀವು ನೋಡ್ತಾ ಇದ್ದೀರಾ Anu's World Kannada channel. So ಇವತ್ತು ಬಂದು ಭಾನುವಾರ ಬೆಳಗ್ಗೆ ನಾನು ರೆಡಿ ಆಗಿದ್ದೀನಿ, ನೋಡ್ಬೋದು. ಸೊ ಈ ಥರ ಈ ಸ್ಯಾರಿ ಉಟ್ಕೊಂಡಿದ್ದೀನಿ. ಬ್ಲೌಸ್ನ ನಾನು ರೀಸೆಂಟಾಗಿ ಸ್ಟಿಚ್ ಮಾಡಿಸಿದ್ದೆ. ನಿಮ್ಗೆ ಎಲ್ಲರಿಗೂ ಹಳೆ ವ್ಲಾಗಲ್ಲ ಅಥವಾ ನೆಕ್ಸ್ಟ್ ಬರೋ ವ್ಲಾಗಲ್ಲ ತೋರಿಸ್ತೀನಿ. ಸೊ ಸ್ಟಿಚಿಂಗ್ ತುಂಬ ಚೆನ್ನಾಗಿ ಮಾಡಿದ್ದಾರೆ. ಹೊಸ ಟೈಲರು ಇವಾಗ ನಮ್ಮ ಶಾಪಿಗೆ ಬಂದಿರೋದು. ತುಂಬ ಪರ್ಫೆಕ್ಟಾಗಿ ಕಟ್ಟಿಂಗ್ಸ್ ಆಗಿರ್ಬೋದು, ಫಿಟ್ಟಿಂಗ್ ಆಗಿರ್ಬೋದು, ತುಂಬ ಚೆನ್ನಾಗಿ ಬಂದಿದೆ. ಸೊ ಬೆಳಗ್ಗೆನೆ ತುಂಬ ಸೆಕೆ ಇದೆ. ಸೊ ನಾನು ಸ್ನಾನ ಮಾಡಿ ಪೂಜೆ ಮಾಡಿ ರೆಡಿಯಾಗಿದ್ದೀನಿ. ಸೊ ಇವತ್ತು ನನ್ನ ತಮ್ಮಂಗೆ ಹೆಣ್ಣು ನೋಡೋಕೆ ಹೋಗ್ತಾಯಿದ್ದೀನಿ, ಹುಡುಗಿ ನೋಡೋಕ್ಕೆ. ನಾನು, ನಮ್ಮ ಮನೆಯವರು, ಸುಬ್ಬು, ನನ್ನ ತಮ್ಮ, ಮೇನ್ ಮದುವೆ ಗಂಡು, ಮತ್ತು ನನ್ನ ತಂಗಿ, ನನ್ನ ತಂಗಿ ಮಗಳು, ಟೋಟಲ್ ಆರು ಜನ ಹೋಗ್ತಾಯಿದ್ದೀವಿ. ಸೊ ಇಲ್ಲೇ ನಮ್ಮೂರ ಹತ್ರನೇ, ಕನಕಪುರ ಹತ್ರ ಹುಡುಗಿ ನೋಡೋಕೆ ಹೋಗ್ತಾ ಇರೋದು. ಸೊ ಗೊತ್ತಿಲ್ಲ ವ್ಲಾಗಲ್ಲಿ ನಾನು ತೋರಿಸ್ತೀನೋ ಇಲ್ವೋ ಅಂತ. ಸ್ವಲ್ಪ ರಿಸ್ಟ್ರಿಕ್ಷನ್ಸ್ ಇದೆ, ಇನ್ನು ನಮಗೆ ಓಕೆ ಆಗಬೇಕಲ್ವ. ಸೊ ಅದಕ್ಕೆ ನೋಡೋಣ, ಏನೆಲ್ಲ ರೆಕಾರ್ಡ್ ಮಾಡಿ ತೋರ್ಸೋಕ್ಕೆ ಸಾಧ್ಯನೋ ಅದನ್ನು ಅಷ್ಟನ್ನು ತೋರಿಸ್ತೀನಿ. ಸುಬ್ಬು ರೆಡಿ, ಯಶುನ್ ಕರ್ಕೊಂಡು ಹೋಗ್ತಾಯಿಲ್ಲ. ಯಶು ನಾನು ಬರೋಷ್ಟರಲ್ಲಿ ರೆಡಿ ಆಗಬೇಕು ಅವನು, ಯಾಕಂದರೆ ಇವಾಗ ಬಂದು ಮದುವೆಗೆ ಹೋಗಬೇಕು. ಸೊ ಅದಕ್ಕೆ ಅವನ್ನ ರೆಡಿ ಆಗಕ್ಕೆ ಹೇಳ್ಬಿಟ್ಟು ನಾವು ಹೋಗ್ಬಿಟ್ಟು ಬರೋಣ ಅಂತ ನಾನು ಈ ಥರ ಸಿಂಪಲಾಗಿ ರೆಡಿಯಾಗಿದ್ದೀನಿ. ಸೊ ಇದು ಸ್ಯಾರಿ, ಸೀಕ್ವೆನ್ಸ್ ಸ್ಯಾರಿ ನೋಡಿರ್ತೀರ, ಅಲ್ಲೇ ಎತ್ತಿಟ್ಟಿದ್ದೀರ ಬಟ್ಟೆ ಎಲ್ಲ. ಸೊ ಇಲ್ಲಿ ಗೋಲ್ಡ್ ಚೈನ್ ಜೊತೆಗೆ, ಅಂದರೆ ಸುಬ್ಬುದ ಗೋಲ್ಡ್ ಚೈನು, ಅದ್ರ ಜೊತೆಗೆ ಪೆಂಡೆಂಟ್ ಹಾಕ್ಕೊಂಡಿದ್ದೀನಿ. ಇದು ಬ್ಲ್ಯಾಕ್ ಬೀಡ್ಸ್ ಹಾಕ್ಕೊಂಡಿದ್ದೀನಿ, ವಾಚ್ ಹಾಕ್ಕೊಂಡಿದ್ದೀನಿ ಕೈಗೆ, ಇದೊಂದು ಸಿಂಗಲ್ ಕಡ ಹಾಕ್ಕೊಂಡಿದ್ದೀನಿ. ಸೊ ಇಷ್ಟೇ ಸಿಂಪಲಾಗಿ ರೆಡಿ ಆಗಿದ್ದೀನಿ. ಸೊ ಜಾಸ್ತಿ ಎಲ್ಲ ಬೇಡ, ಮದುವೆಗೆ ಹಾಕೊಳ್ಳೋಣ ಅಂತ ಅಷ್ಟೇ. ಸೊ ಸ್ವಲ್ಪ ಸ್ಟ್ರೇಟ್ ಮಾಡಿ, ಹೀಟ್ ಮಾಡಿ ರೆಡಿ ಆಗಿದ್ದೀನಿ, ಓಕೆನಾ? ನಮ್ಮ ಮನೆಯವ್ರು ರೆಡಿ ಆದರೆ ಎಲ್ಲ ಮುಗೀತು, ಹೋಗುವಾಗ ತೋರಿಸ್ತೀನಿ.
ಅದಕ್ಕೆ ಇವನು ಮೊಬೈಲ್ ನೋಡ್ಕೊಂಡೆ ಕೂತಿದ್ದ, ಸ್ನಾನ ಮಾಡ್ಕೋಬೇಕು ತಾನೆ? ಮಾಡ್ಕೊಳ್ಳಿಲ್ಲ. ಅವ್ರು ಗಾಡಿ ಎತ್ಕೊಂಡು ಹೋಯ್ತಾ ಇದ್ರು. ನೀನು ಸ್ನಾನ ಮಾಡ್ಕೊಂಡಿದ್ರೆ ಹೋಗ್ಬೋದಾಗಿತ್ತಲ್ವ ಅಂದೆ. ಅದಕ್ಕೆ ಹೊಡ್ಕೊಂಡು ಚೆಚ್ಕೊಂಡು ಹೋದೆ.
ಹೋದ್ನ ಈಗ ತಿರ್ಗಾ? ಅಮ್ಮ, ಹೆಂಗೆ ಕಾಣ್ತಿದ್ದಿಲ್ವಾ?
ಚೆನ್ನಾಗಿ ಕಾಣ್ತಾ ಇದ್ದೆ.
ರೆಡಿ ಆಗಿದ್ದೀನಿ ಫ್ರೆಂಡ್ಸ್ ಹೋಗೋಕ್ಕೆ. ಹುಡುಗಿ ನೋಡ್ಕೊ ಬರ್ತೀವಿ ಹೋಗಿ. ನಮ್ಮ ಅತ್ತೆ ಹೇಳ್ತಾವ್ರೆ ಬ್ಲೌಸ್ ಚೆನ್ನಾಗಿ ಹೊಲ್ದವ್ರೆ ಅಂತ.
ಹ್ಞೂ, ನನ್ನ ಬ್ಲೌಸ್ಗಳೇ ಚೆನ್ನಾಗಿ ಹೊಲಿಲಿಲ್ಲ.
ಇವಾಗ ಟೈಲರ್ ಚೇಂಜ್. ಚೆನ್ನಾಗಿ ಇದು ಫಿಟ್ಟಿಂಗ್ ಚೆನ್ನಾಗಿಲ್ವಾ?
ಚೆನ್ನಾಗಿದೆ, ಇದು ಚೆನ್ನಾಗದೆ ನಂದು.
ನಿಮ್ದು ಈಗ ನೆಕ್ಸ್ಟ್ ಹೊಲ್ಸೋದೆಲ್ಲ ಚೆನ್ನಾಗಿದೆ.
ಟೈಟ್ ಹೊಲ್ದಿಕ್ಕಾಗ.
ಓಕೆ, ಏನು ನಾಷ್ಟ?
ನಾಷ್ಟಕ್ಕೆ ಹೋಟ್ಲಿಗೆ ಹೋಗುವಾಗ ಇಡ್ಲಿ
ನಿನ್ನೇನು ಹೋಟ್ಲದ್ದೇ ಇಲ್ವಮ್ಮ?
ಹ್ಞೂ, ಇವತ್ತು ಮಾಡ್ತೀನಿ ಅಂದ್ರೆ ಮಾಡಿಸ್ಕೊಡ್ದೆ ಹೋದ್ರಲ್ಲ ಇಬ್ರು ಸೇರ್ಕೊಂಡು, ನಾನು ಅದು ತಿನ್ನಲ್ಲ ಇದು ತಿನ್ನಲ್ಲ ಅಂತ.
ಮತ್ತೆ ಹೂವು ಕಟ್ತಾವ್ರೆ ಫ್ರೆಂಡ್ಸ್. ಅಮ್ಮ, ನಾನು ಕೆಳಗಡೆ ಮನೆಗೆ ಬರಲ್ವಾ ಅಮ್ಮ?
ಬರ್ತಾಳೆ.
ಬರ್ತೀನಿ.
ಯಾಕೆ ಬರಲ್ಲ? ಎಲ್ಲ ಓಡಾಡ್ಕೊಂಡು ಚೆನ್ನಾಗಿರ್ಬೇಕು ಎಲ್ಲರೂ.
ಚೆನ್ನಾಗಿದ್ದೀನಿ. ಕೆಳಗಡೆಗೆ ಒಂದಿನಕ್ಕೆ ಒಂದು ಮೂರ್ನಾಲ್ಕು ಸರಿ ಬರ್ತೀನಿ ಅಲ್ವಮ್ಮ?
ಹ್ಞೂ.
ಅಷ್ಟೇ ಫ್ರೆಂಡ್ಸ್, ಹೋಗ್ಬಿಟ್ಟು ಬರ್ತೀವಮ್ಮ.
ಹೋಗ್ ಬನ್ನಿ, ಒಳ್ಳೇದಾಗ್ಲಿ.
ಒಳ್ಳೇದಾಗ್ಲಿ, ಹುಡುಗಿ ಒಪ್ಕೊಳ್ಳಿ, ಹುಡುಗಿ ಒಪ್ಕೊಳ್ಳಿ.
ಏಯ್!
ಇವನ್ಗೊಬ್ಬಂಗೆ ಅರ್ಜೆಂಟಪ್ಪ.
ಆ ಕಾರ ಬಿಡ್ಬೇಕಾಯ್ತಿಲ್ವಾ?
ಹ್ಞೂ, ಓಕೆ, ಬಾಯ್.
ಬಾಯ್ ಚಿನ್ನಿ. ಏಯ್!
So friends, welcome back. So ಈ ವ್ಲಾಗಲ್ಲಿ ನಾನು ನಿಮ್ಮ ಜೊತೆ ರೆಸಿಪಿ ಮೊದಲು ರೆಕಾರ್ಡ್ ಮಾಡಿದ್ದೀನಿ, ಅದನ್ನು ಶೇರ್ ಮಾಡ್ತೀನಿ. ಸೊ ಅದಾದಮೇಲೆ ಮದುವೆಗೆ ನಮ್ಮ ತಯಾರಿ ಅಥವಾ ನಮ್ಮ ಮದುವೆಗೆ ಔಟ್ಫಿಟ್ ಪ್ರಿಪ್ರೇಷನ್ಸ್ ಹೇಗಿದೆ ಅನ್ನೋದನ್ನು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಒಂದೊಂದೇ ತೋರಿಸ್ತಾ ಹೋಗ್ತೀನಿ. ಸೊ ನಾನೇನು ಹೊಸದಾಗಿ ಏನು ಬೈ ಮಾಡಿಲ್ಲ, ಇರೋದನ್ನೇ ಮ್ಯಾಚ್ ಮಾಡ್ಕೊಂಡಿದ್ದೀನಿ ಅಂತಲೇ ಹೇಳ್ಬೋದು. ಸೊ ಇದು ಬ್ಯಾಂಗಲ್ಸ್ ನೋಡ್ಬೋದು. ರೀಸೆಂಟಾಗಿ ನಾನು ವ್ಲಾಗಲ್ಲಿ ಶೇರ್ ಮಾಡಿದ್ದೆ ಬ್ಯಾಂಗಲ್ಸ್ ಬಗ್ಗೆ. ಆ್ಯಂಡ್ ಎಸ್, ಇದು ನಮ್ಮ ಮಮ್ಮಿ ಚೈನು. ನನ್ನ ಚೈನ ಊರಿಗೆ ಹೋದ್ಮೇಲೆ ಹಾಕೊಂಡು ತೋರಿಸ್ತೀನಿ, ಓಕೆನಾ? ಸೊ ಫಸ್ಟಿಗೆ ಇದೊಂದು ವೆಲ್ವೆಟ್ ಬ್ಲೌಸ್ ಸ್ಟಿಚ್ ಮಾಡಿಸಿದ್ದೀನಿ. ಇದು ಯೂನಿವರ್ಸಲ್, ಯಾವುದಕ್ಕಾದ್ರೂ ಮ್ಯಾಚ್ ಮಾಡ್ಕೋಬೋದು. ಸೊ ಈ ಥರ ಇದೆ. ಈ ಸರಿ ನಾನು ಏನಂದರೆ ಪ್ಯಾಚ್ ವರ್ಕ್ ಜಾಸ್ತಿ ಕೊಟ್ಟಿಲ್ಲ, ಕಟ್ಟಿಂಗ್ಸಲ್ಲೇ ಒಂದು ಸ್ವಲ್ಪ ಯುನೀಕ್ ಆಗಿರಲಿ ಅಂತ ಹೇಳಿ ಅದರಲ್ಲೇ ಮಾಡಿಸಿದ್ದೀನಿ. ಸೊ ನೋಡ್ಬೋದು, ಈ ಥರ ಇದೆ. ಇದಕ್ಕೆ ಗೋಲ್ಡನ್ ಕಲರ್ ಪೈಪಿಂಗ್ ಕೊಟ್ಟಿದ್ದಾರೆ. ಟೆಸಲ್ಸ್ ತುಂಬ ಚೆನ್ನಾಗಿ ಬಂದಿದೆ, ನೋಡ್ಬೋದು. ಸೊ ಈ ಥರ ಇದಕ್ಕೆ ಬೇರೆ ಬೇರೆ ಕಲರ್ಸ್ ಆಫ್ ಸ್ಯಾರೀಸ್ನೆಲ್ಲ ಮ್ಯಾಚ್ ಮಾಡ್ಕೋಬೋದು, ಓಕೆನಾ? ಸೊ ನೆಕ್ಸ್ಟು ನಾನು ಇದೊಂದು ಆರ್ಗ್ಯಾನ್ಸ ಸ್ಯಾರಿ ಸ್ಟಿಚ್ ಮಾಡ್ಸೋಕೆ ಕೊಟ್ಟಿದ್ದೆ ಅಂತ ಹೇಳಿದ್ದೆ. ಸೊ ಹಬ್ಬದ ಸ್ಯಾರಿ ಇವಾಗ ಕೊಟ್ಟಿದ್ದಾರೆ. ಸೊ ಇದು ಅಷ್ಟೇ, ನಾನು ಯಾವುದೇ ಪರ್ಟಿಕ್ಯುಲರ್ ಡಿಸೈನ್ ಕೊಟ್ಟಿರಲಿಲ್ಲ. ಸೊ ಈ ಥರ ಬ್ಯಾಕ್ ಬಂದಿದೆ, ಹಾಕ್ಕೊಂಡ್ರೆ ಚೆನ್ನಾಗಿ ಕಾಣುತ್ತೆ. ಅದರಲ್ಲೇ ಸ್ಲೀವ್ಸ್ಗೆ ಡಿಸೈನ್ ಇತ್ತು, ಸೊ ಅದನ್ನೇ ಹೊಲಿಸಿದ್ದೀನಿ. ಆರ್ಗ್ಯಾನ್ಸ, ಪ್ಯೂರ್ ಆರ್ಗ್ಯಾನ್ಸ ಇದು. ಸೊ ನೋಡ್ಬೋದು, ಈ ಥರ ಬಂದಿದೆ. ಅಗೇನ್ ಟೆಸಲ್ಸ್. ಸೊ ಇದು ಸೊ ನೆಕ್ಸ್ಟ್ ಬಂದು ಕ್ರೇಪ್ ಸಿಲ್ಕ್ ನಮ್ಮ ಅಮ್ಮಂಗೆ. ಇದಕ್ಕೆ ಕುಚ್ಚೆಲ್ಲ ಹಾಕ್ಸ್ಬಿಟ್ಟು ರೆಡಿ ಮಾಡಿದ್ದೀನಿ. So crepe silk saree with green colour border ನಮ್ಮ ಮಮ್ಮಿದಿದು. ಸೊ ಅಗೇನ್ ಇದು ನಮ್ಮ ಅತ್ತಿಗೆದು, bottle green with red colour, maroon colour border. So ಇದು ನಂದು ಚೆಕ್ಸ್ ಪ್ಯಾಟ್ರನ್ನು. ಸೊ ಇದಕ್ಕೆ ಬ್ಲೌಸ್ ಎಲ್ಲ ನಾನು ಸ್ಟಿಚ್ ಮಾಡ್ಸೋಕೆ ಹೋಗಿಲ್ಲ, ಯಾಕಂದರೆ ನನಗೆ ಜಾಸ್ತಿ ಟೈಮ್ ಇರಲಿಲ್ಲ. ಸ್ಟಿಚ್ ಮಾಡೋಕೆ ಕೊಟ್ಟಿದ್ದೆ, ಬಟ್ ವರ್ಕ್ ಮಾಡೋದು ಲೇಟ್ ಆಗುತ್ತೆ ಅಂತ ಹೇಳಿದ್ರು. ಸೊ ಅದಕ್ಕೆ ಅದನ್ನು ಡ್ರಾಪ್ ಮಾಡಿ ಇದಕ್ಕೆ ಮ್ಯಾಚಿಂಗ್ ಬ್ಲೌಸಸ್ನ ಈಗ ಆಲ್ರೆಡಿ ಅಡ್ಜಸ್ಟ್ ಮಾಡಿದ್ದೀನಿ. So next comes to reception. So ಇದಕ್ಕೆ ನಾನು ಲೆಹೆಂಗಾ, <laughs> ಸೊ ಲೆಹೆಂಗಾ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ಇದು ನಾನು ಸೂರತ್ಗೆ ಹೋಗಿದ್ದಾಗ ನನಗೆ ಅಲ್ಲಿ ಗೋಪಾಲ್ ಭಯ್ಯ ಅಂತ ಗೊತ್ತಿರ್ಬೋದು ನಿಮಗೆ. ಸೊ ಅದು ಅವರು ನನಗೆ ಇದು ಗಿಫ್ಟ್ ಥರ ಕೊಟ್ಟಿದ್ದರು. ಸೊ ಒಂದು 2-3 ಇಯರ್ಸ್ ಏನೋ ಆಗಿತ್ತು, ಅದನ್ನು ಇವಾಗ ಸ್ಟಿಚ್ ಮಾಡಿಸಿದ್ದೀನಿ, ವೇಸ್ಟ್ ಆಗೋದು ಬೇಡ ಅಂತ. ನನ್ನ ತಮ್ಮ ನೋಡ್ತಾರೆ. <laughs> ಸೊ ಇದು ಬಂದು ಬ್ಲೌಸು ನೋಡ್ಬೋದು. ಅದು ಬ್ಯಾಕ್ ಸೈಡ್ ಸುಮ್ಮನೆ ಸಿಂಪಲಾಗಿ ಒಂದು ಕಟ್ ವರ್ಕ್ ಥರ ಇದೆ. ಸೊ ಇದಕ್ಕೆ ಟೈಯಿಂಗ್. ಸೊ ಇಷ್ಟೇ. ಇದಕ್ಕೆ ಪೀಚ್ ಕಲರ್ದು ಒಂದು ದುಪ್ಪಟ್ಟ ಬಂದಿದೆ, ನೆಟ್ಟೆಡು. ಅಷ್ಟೇ.
ಆ್ಯಂಡ್ ಅದಾದಮೇಲೆ ಅಟ್ ಲಾಸ್ಟ್ ಇದು ಒಂದು ಸ್ಯಾರಿ ಸಿಂಪಲ್ ಆಗಿರಲಿ ಅಂತ ಸ್ಟಿಚ್ ಮಾಡಿಸ್ಕೊಂಡಿದ್ದೀನಿ. ಸೊ ಇದನ್ನು ನಾಳೆ ಹಾಕೊಳ್ಳೋಣ ಅಂತ ಇದ್ದೀನಿ, ನೋಡೋಣ. ಸೊ ಈ ಥರ ಇದೆ, ಇದಕ್ಕೂ ಅಷ್ಟೇ ಸಿಂಪಲ್ ಕಟ್ ವರ್ಕ್ ಬಂದಿದೆ ಅಷ್ಟೇ. ಸೊ ಇದು ನನ್ನ ವೆಡ್ಡಿಂಗ್ ಪ್ರಿಪ್ರೇಷನ್ಸ್. ಸೊ ನಾನು ನನ್ನ ಚೆಕ್ಸ್ ಪ್ಯಾಟ್ರನ್ ಸ್ಯಾರಿಗೆ ಬ್ಲೌಸ್ ಹೇಳಿದ್ದೆ. ಸೊ ಇದೇ ಬ್ಲೌಸ್ ವೆಲ್ವೆಟಲ್ಲಿ ಮಾಡಿಸಿರೋದು. ಸೊ ನೋಡ್ಬೋದು, ಇದನ್ನು ವೇರ್ ಮಾಡ್ತೀನಿ. ಸ್ವಲ್ಪ ಮಿಸ್ ಮ್ಯಾಚ್ ಆಗುತ್ತೆ, ಬಟ್ ಏನೂ ಮಾಡೋಕ್ಕಾಗಲ್ಲ, ಶಾರ್ಟ್ ಟೈಮಲ್ಲಿ ಪ್ರಿಪೇರ್ ಆಗಿರುತ್ತದು. ಸೊ ಇಷ್ಟೇ ಗೈಸ್. ಸೊ ಎಸ್, ಫೈನಲಿ ನಾವು ಕನಕಪುರ ಹತ್ತತ್ರ ರೀಚ್ ಆಗ್ತಾ ಇದ್ದೀವಿ. ಸೊ ನಾವೆಲ್ಲ ಇದು ಬಂದು ಕಸಿನ್ಸ್ ಮೇನಿಯಾ ಅಂತಲೇ ಹೇಳ್ಬೋದು. ಸೊ ಒಂದು ಒಳ್ಳೆ ಟೈಮ್ ಸ್ಪೆಂಡ್ ಮಾಡಿದ್ದೀವಿ. ಸೊ ಅದಕ್ಕಾಗಿ ನಿಮ್ಮ ಜೊತೆ ಈ ಮೆಮೊರೀಸ್ನ ಶೇರ್ ಮಾಡ್ತಾ ಇದ್ದೀನಿ ಅಷ್ಟೇ. ಸೊ ನಾವಿಷ್ಟು ಜನ ಕನಕಪುರ ರೀಚ್ ಆಗಿದ್ದೀವಿ. ಭೂಮಿ ಎಲ್ಲ ಗ್ಯಾಪ್ಕ ಐತೆ ತಾನೇ? ಹೇಳೇ. ಎಲ್ಲ ಹೇಳ್ಕೊಂಡು ಕರ್ಕೊ ಬಂದಿದ್ದೀವಿ ಫ್ರೆಂಡ್ಸ್, ಮನೆಯಿಂದ ನೆನ್ನೆಯಿಂದ ಹೇಳಿದ್ದೀವಿ.
ಬಾವ ಆಡಕ್ಕಿ ಬಾವ.
ಅಲ್ಲಿಗೆ ಹೋದ ತಕ್ಷಣ ಸೈಲೆಂಟಾಗಿ ಕುತ್ಕೊಬಿಡ್ಬೇಕು ಅಂತ. ಅವ್ರು ಕೇಳ್ಬೇಕು, ಈ ಹುಡುಗಿ ಯಾಕೆ ಮಾತಾಡ್ತಾ ಇಲ್ಲಲ್ಲ, ಕೂಡಲೇ ಇದು ಮಾತು ಬರಲ್ಲ, ಕಿವಿ ಕೇಳಿಸಲ್ಲ ಅಂತ ಹೇಳ್ತೀವಿ.
ನೋಡುರಿ ಬನ್ನಿ ಫ್ರೆಂಡ್ಸ್ ಅಲ್ಲಿ.
ಏನು ಮಾಡ್ತಿ?
ಇವರೆಲ್ಲ ಸೈಲೆಂಟ್ ಆಗಿ ಕೂತಿರ್ತಾರೆ.
ಲೇ, ಹಂಗಂತ ಜಾಸ್ತಿ ಮಾತಾಡ್ಬೇಡ ಅಲ್ವೇನ ಸುದೀಪ?
ನನ್ ಮಾತ್ ಕೇಳ್ಸ್ಕೊಂಡು ಎಣ್ಣೆ ಈಗ್ಲೇ ಕಳ್ಸ್ಬೇಕು ನಮ್
ಕರ್ಕೊಂಡು ಹೋಗವ ನೀನು, ನಿನ್ ಮಾತು ತಡೆಯಕೈತಲ್ಲ. ನಾನು ಭಯ್ಯ ಕೇಳಬೇಕು, ನನ್ನ ಹತ್ರ ಮಾತಾಡಲ್ಲ ಹುಡುಗಿ ಯಾರು ಅಂತ.
ಅವಳು ಬಂದಿಲ್ಲ.
ಅವಳು ಇವತ್ತು ಆಬ್ಸೆಂಟ್ ತಗೊಳ್ತೀವಿ
ಇವಳು ಅವಳ ತಂಗಿ
ಅಂತ ಹೇಳ್ತೀವಿ. ಒಂದ್ ಸ್ವಲ್ಪ ನೀನು ಹೇಳಿದ ಮಾತು ಕೇಳ್ಕೊಂಡು ಸುಮ್ಮನಿರು.
ಸರಿ. ಬಾವ, ಆಡಕ್ಕೆ.
ಯೂನಿಫಾರ್ಮ್ ಹಂಗೆ ಎಲ್ಲ ಪಿಂಕ್ ಪಿಂಕ್ ಹಾಕ ಬಂದಿದ್ದೀವಿ ಫ್ರೆಂಡ್ಸ್.
ಫ್ರೆಂಡ್ಸ್, ನಾನ್ ಫಸ್ಟ್ ಉಟ್ಕೊಂಡಿದ್ದು, ಇವ್ರು ಆಮೇಲೆ ಉಟ್ಕೊಂಡಿರೋದು.
ನೀನ್ ನೋಡ್ಬಿಟ್ಟು ಉಟ್ಕೊಂಡ.
ಇವ್ರು ನೆನ್ನೆ ಎಲ್ಲ ಬೇರೆ ಉಟ್ಕೋತೀವಿ ಅಂತ ಹೇಳಿದ್ರು.
ಆ ಬ್ಲೌಸು ಇಸ್ಕೊ ಬರಲಿಲ್ಲ, ಸೀರೆನೂ ಹೊಲ್ಸ್ಲಿಲ್ಲ ಫ್ರೆಂಡ್ಸ್. ಆ ಬ್ಲೌಸ್ ಎತ್ಕೊಂಡಲ್ಲ ಹೊಲ್ಸ್ಕೊ ಬಂದ.
ಅವ್ರು ಇನ್ನು ನಾಳೆ ಹೋಗೋದು ಇವತ್ತು ಕೊಟ್ರೆ?
ಅಲ್ಲ, ಒಂದು ಸ್ಟಿಚ್ ಹಾಕಕ್ಕೆ. ನಮ್ಮ ಹುಡುಗ ರೆಡಿ.
ಇವಾಗ ಬಿಟ್ಟಿದ್ದಾರೆ ಸರ್.
ನಮ್ಮ ಯಜಮಾನ್ರು is car driving. ಏನೇನು?
ಮಾಮೂಲಿ ಅದು.
ನಾನು ಕಲ್ಸ್ರಿ ಅಂದ್ರೆ ಕಲ್ಸಲ್ಲ, ಏನು ಮಾಡ್ಲಿ?
ಗಾಡಿ ಓಡ್ಸಕ್ಕೆ ಪರದಾಡ್ತಾ ಇದೀನಿ.
ಯಾರ
ಕಲ್ತ್ಕೊತೀನಿ, ಈ ಮಾತು ಕಾಣ ಕಲ್ತ್ಕೊತೀನಿ.
ಬೋ ಬತ್ತಾನೆ ನೀನು.
ಡ್ರೈವಿಂಗ್ ಕ್ಲಾಸಿಗೆ ಸೇರ್ಕೊಬಿಡಕ್ಕ.
ಫೋನ್ ಮಾಡ್ಲ ಅವ್ರಿಗೆ?
ಮಾಡು, ನಾಷ್ಟ ಇಷ್ಟ ಮಾಡು.
ಕಳ್ಸಲ್ಲ ಕಣೋ. ಸೊ ಎಸ್, ಕನಕಪುರಕ್ಕೆ ಬಂದಮೇಲೆ ವಾಸು ಹೋಟೆಲ್ ವಿಸಿಟ್ ಮಾಡದೆ ಹೋಗೋಕ್ಕಾಗತ್ತಾ? ಎಸ್, ನಾವು ವಾಸು ಹೋಟೆಲಲ್ಲಿ ಫೇಮಸ್ ಮಸಾಲೆ ದೋಸೆ ಟೇಸ್ಟ್ ಮಾಡಬೇಕಂತ ಬಂದ್ವಿ. ಬಟ್ ಮಸಾಲೆ ದೋಸೆಗೆ ಹೆವಿ ಕ್ರೌಡ್ ಇತ್ತು. ಸೊ ನಾವು ಏನು ಬೇಗ ಹೋಗಬೇಕು ಅಂತ ಬೇರೆ ಬೇರೆ ಆರ್ಡರ್ ಮಾಡಿದ್ವಿ. ಬಟ್ ಅಟ್ ಲಾಸ್ಟ್ ನನ್ನ ತಮ್ಮ ಮಸಾಲೆ ದೋಸೆ ಬೇಕು ಅಂತ ವೇಟ್ ಮಾಡಿ ನನಗೋಸ್ಕರ ಒಂದು ಮಸಾಲೆ ದೋಸೆ ತಂದುಕೊಟ್ಟ. ಸೊ ತಿನ್ಕೊಂಡು ಅಲ್ಲಿಂದ ನಾವು ಹೊರಟ್ವಿ. ಫಸ್ಟಿಗೆ ಹುಡುಗಿ ಮನೆಗೆ ಬಂದಿದ್ದೀವಿ. ಸೊ ನಾನು ಯಾರ್ದೂ ಫೋಟೋಸ್ ಆಗಲಿ, ವಿಡಿಯೋ ಆಗಲಿ, ಕ್ಲಿಪ್ಪಿಂಗ್ ಆಗಲಿ ಆ್ಯಡ್ ಮಾಡಲ್ಲ. ಮಾಡಿದ್ದೆ ವೀಡಿಯೋಸು, ಬಟ್ ಕ್ಲಿಪ್ಪಿಂಗ್ ಆ್ಯಡ್ ಮಾಡೋದು ಅಷ್ಟು ಸರಿ ಅಂತ ನಂಗೆ ಅನಿಸಿಲ್ಲ. ಸೊ ನೆಕ್ಸ್ಟು ನಾನು ಇದೇ ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. But it's not a right time. ಇದು ನಮ್ಮ ಮೆಮೊರಿ ಅಷ್ಟೇ, ಬರೀ ನಾವು ಮಾತ್ರ ವೀಡಿಯೋಲಿ ಇರಬೇಕು ಅಂತ ಹೇಳಿ ನಾನು ಇದನ್ನು ಮಾತ್ರ ಆ್ಯಡ್ ಮಾಡಿದ್ದೀನಿ. ಸೊ ಫಸ್ಟಿಗೆ ಹುಡುಗಿ ಮನೆಗೆ ಹೋದ್ವಿ. ಹುಡುಗಿ ನೋಡಿ ಅಲ್ಲೆಲ್ಲ ಶಾಸ್ತ್ರಗಳನ್ನ ಮುಗಿಸಿ ಕೊನೆಗೆ ನಾವು ಬೇಗನೆ ಒಂದು 12:30 ಅಷ್ಟರಲ್ಲಿ ಮನೆಗೆ ಬಂದ್ವಿ. ಸೊ ಫ್ರೆಂಡ್ಸ್, welcome back. ಗೊತ್ತಿಲ್ಲ ಹೆಂಗೆ ಕಾಣ್ತಾ ಇದೆ ಅಂತ, ಬಟ್ ಮಾಡ್ತಾಯಿದ್ದೀನಿ ವ್ಲಾಗ್. ಸೊ ಟೈಮ್ ಆಗಿದೆ 1:30. ಸೊ ನಾವು 9 ಗಂಟೆಗೆ ಹೋಗ್ಬಿಟ್ಟು 12 ಗಂಟೆಗೆಲ್ಲ ಊರಿಗೆ ಹೋಗ್ಬಿಡೋಣ ಅಂದ್ಕೊಂಡ್ವಿ. ಬಟ್ ಅಲ್ಲಿ ಒಂದು ಎರಡು ಕಡೆ ತೋರಿಸಿದ್ರು. ಸೊ ಫೈನಲಿ ಲಾಸ್ಟ್ ಹೋಗಿದ್ದು ಒಂದು ಇಷ್ಟ ಪಟ್ಟಿದ್ದಾನೆ ನನ್ನ ತಮ್ಮ, ಅಲ್ವಾ ರೀ? ಹುಡುಗಿ
ಹಾ, ಇಷ್ಟಪಟ್ಟವನೇ, ನೋಡ್ಬೇಕು ನಿನ್ನ ಹೆಸರು ಬಲ.
ಈಗ ನೆಕ್ಸ್ಟು ಪ್ರೊಸೀಜರು ಅಂದರೆ ಜಾತಕ ಕೇಳೋದು, ಹೆಸ್ರು ಬಲ ಬರಬೇಕು ಅಂದ. ಮತ್ತು ನಾನು ಅದು ಹುಡುಗಿರ್ದೆಲ್ಲ ಏನು ತೋರ್ಸೋಕ್ಕೋಗಲ್ಲ, because ಇನ್ನೂ ಕನ್ಫರ್ಮ್ ಆಗಬೇಕು ಪಾಪ. ಯಾಕೆ ಜಸ್ಟು ನಮ್ಮದೊಂದು ಮೆಮೊರಿ ಇರುತ್ತೆ ಅಂತ ಹೇಳಿ ಮಾತ್ರ ಈ ವ್ಲಾಗ್ ಶೇರ್ ಮಾಡ್ತೀನಿ. ಸೊ ನಾವು ಲಾಸ್ಟ್ ನೋಡಿದ ಹುಡುಗಿ ಒಂದು ಸೆಟ್ ಅವನಿಗೆ ಇಷ್ಟ ಆಗಿದೆ, ಅಂದರೆ ಪೇರ್ ಚೆನ್ನಾಗಿದೆ, ಹುಡುಗಿ ತುಂಬ ಚೆನ್ನಾಗಿದೆ. ಸೊ ಅದಕ್ಕೆ ಓಕೆ ಅಂತ ಅಂದ್ಕೊಂಡಿದ್ದೀವಿ. ಇನ್ನು ನಾವು ಅದು ಬಯೋಡೇಟಾ ಎಲ್ಲ ತೊಗೊಬಿಟ್ಟು ಬಂದಿದ್ದೀವಿ. ಅದನ್ನು ನಮ್ಮ ಅಂದರೆ ನಾವು ನಾವೇ ಮಾಡಿದ್ರೆ ಚೆನ್ನಾಗಿರಲ್ಲ. ನಮ್ಮಮ್ಮ, ನಮ್ಮ ಚಿಕ್ಕಮ್ಮ ಎಲ್ಲ ಹೋಗಿ ಎಲ್ಲ ಹೆಸ್ರು ಬಲ ಎಲ್ಲ ಕೇಳಿ ನೆಕ್ಸ್ಟು ಹಂಗೆ ಫಾರ್ವರ್ಡ್ ಅಂತ ಹೇಳ್ಬೋದು. ಸೊ ಅವರು ಒಂದ್ಸರಿ ಕೇಳಬೇಕು, ಆಮೇಲೆ ಅವರು ಹುಡುಗಿ ಮನೆಗೆ ಬರಬೇಕು, ಹುಡ್ಗನ ಮನೆಗೆ ಬರಬೇಕು. ಸೊ ಅದೆಲ್ಲ ಇನ್ನೂ ಪ್ರೊಸೀಜರ್ ಇದೆ ಅಲ್ವಾ. ಸೊ ನೋಡೋಣ ಏನೇನಾಗುತ್ತೆ ಅಂತ. ಸೊ ಇವತ್ತು ಜಸ್ಟು ಹುಡುಗಿ ನೋಡೋ ಶಾಸ್ತ್ರಕ್ಕೆ ಹೋಗಿದ್ವಿ ಅಷ್ಟೇ ನಾವು. ಎಲ್ಲ ಚೆನ್ನಾಗಾಯಿತು. ಇವಾಗ ನೋಡಿ, ಲಗೇಜ್ ಎಲ್ಲ ಪ್ಯಾಕ್ ಮಾಡಿದ್ದೀನಿ. ನಮ್ಮ ಮನೆಯವರು ರೆಡಿಯಾಗಿದ್ದಾರೆ.
ನಾನು ಬೆಳಗ್ಗೆನೇ ರೆಡಿ.
<laughs> ಇವಾಗ ನಾವು ಹೊರಡ್ತಾ ಇದ್ದೀವಿ ಮದುವೆಗೆ.
ನೋಡು.
ಕಾಲ್ ಬರ್ತಾಯಿದೆ. ಸೊ ಅಷ್ಟೇ ಫ್ರೆಂಡ್ಸ್, ಟೈಮ್ ಆಗಿದೆ. ಇವಾಗ ನನ್ನ ತಮ್ಮನೂ ಮತ್ತು ನನ್ನ ತಂಗಿನೂ ಬಸ್ ಸ್ಟಾಪಿಗೆ ಡ್ರಾಪ್ ಮಾಡಿ ನಾನು, ನಮ್ಮ ಮಾವ, ನಮ್ಮ ಮನೆಯವರು, ನಮ್ಮ ಯಶು, ಸುಬ್ಬು 5 ಜನನೂ ಮದುವೆಗೆ ಹೋಗ್ತೀವಿ. ಸೊ ಅಷ್ಟೇ, ನಮ್ಮ ಲಗೇಜ್ ಎಲ್ಲ ರೆಡಿಯಾಗಿದೆ.
ಸುಬ್ಬು ಡೈಪರ್ ಎತ್ಕೋಬೇಕು ನಾನು, ಅದೇ ಮರ್ತೋಗ್ಬಿಟ್ಟಿದ್ದೀನಿ ಗೈಸ್. ಅಷ್ಟೇ, ಇವಾಗ ಹೊರಡೋದು. ನಾನು ಮದುವೆ ಶಾಸ್ತ್ರ ಮಾಡಬೇಕಂತ ಅಂದ್ಕೊಂಡಿದ್ದೆ, ಬಟ್ ಏನು ಮಾಡೋಕ್ಕಾಗಲ್ಲ. ಚೌಟ್ರಿಲಿ ಇವತ್ತು ಸಾಯಂಕಾಲ ಮಾಡ್ತಾರಲ್ಲ, ಅದನ್ನೇ ರೆಕಾರ್ಡ್ ಮಾಡ್ತೀನಿ, ಓಕೆನಾ? ಆದಷ್ಟು ಟ್ರೈ ಮಾಡ್ತೀನಿ ಸುಬ್ಬು ಜೊತೆ ಮಾಡೋಕ್ಕೆ. ಮತ್ತು ಅಲ್ಲಿ ಏನೇನಾಗುತ್ತೆ ಅದು ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ನಾವು ಇವಾಗ 2 ಗಂಟೆಗೆ ಬಿಟ್ಟರೆ ಒಂದು 5 ಗಂಟೆಗೆ ಹೋಗ್ತೀವಿ ರೀ. 5 ಗಂಟೆ ಆಗೋಗ್ಬಿಡುತ್ತೆ ರೀಚ್ ಆಗೋದು. ಸೊ ಅಲ್ಲೂ ಸ್ವಲ್ಪ ಕೆಲಸ ಇದೆ. ಮೊದಲು ನಮ್ಮ ಮಾವ ಮನೆಗೆ ಹೋಗ್ತೀವೋ ನಮ್ಮ ಅಮ್ಮ ಮನೆಗೆ ಹೋಗ್ತೀವೋ ಗೊತ್ತಿಲ್ಲ. ಸೊ ಎಲ್ಲನೂ ನೋಡಿ ಆಮೇಲೆ ನಿಮ್ಮ ಜೊತೆ ವ್ಲಾಗ್ ಶೇರ್ ಮಾಡ್ತೀನಿ. ರೆಡಿ ಆಗೋಕ್ಕೆ ಟೈಮ್ ಬೇಕು ನಮಗೆ. ಸೊ ಅಷ್ಟೇ, ಹೋಗೋಣ ಬನ್ನಿ. ಇವಾಗ ಇಲ್ಲಿಗೆ ಈ ವ್ಲಾಗ್ ಎಂಡ್ ಮಾಡ್ತಾಯಿದ್ದೀನಿ. ಸೊ ಒಂದಷ್ಟು ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡ್ತೀನಿ. ಮೇ ಬಿ ವ್ಲಾಗ್ ಎಷ್ಟಾಗಿದೆ ಅಂತ ನಂಗೆ ಗೊತ್ತಿಲ್ಲ. ಒಂದಷ್ಟು <coughs> ಕ್ಲಿಪ್ಪಿಂಗ್ಸ್ನ ಆ್ಯಡ್ ಮಾಡಿ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಸೊ ಇಷ್ಟೇ ಗೈಸ್ ಇವತ್ತಿನ ವ್ಲಾಗ್. ಈ ವ್ಲಾಗ್ ನಿಮ್ಗೆ ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ. ಹೊಸದಾಗಿ ನೋಡ್ತಾ ಇರೋ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನ ಕಮೆಂಟ್ ಸೆಕ್ಷನಲ್ಲಿ ಬರ್ದು ತಿಳಿಸ್ಬೋದು. ಆ್ಯಂಡ್ thanks for watching. ನಮಸ್ಕಾರ.